ನಮಸ್ಕಾರ ವೀಕ್ಷಕರೇ, 30 ನಿಮಿಷ 30 ಸುದ್ದಿಗೆ ಸ್ವಾಗತ. ನಾನು ಚೈತ್ರ ರಾಜ್. ವೆಲ್ ವೀಕ್ಷಕರೇ, ದಿನದಲ್ಲಿ ನಡೆದಂತಹ ಪ್ರಮುಖ ಸುದ್ದಿಗಳನ್ನ ಇದೀಗ ಒಂದೊಂದೇ ನೋಡ್ತಾ ಹೋಗೋಣ. ಕರಾವಳಿ ಹತ್ಯೆಗಳ ಸುತ್ತ ಭರ್ಜರಿ ರಾಜಕೀಯ ಮೇಲಾಟ ನಡೀತಾ ಇದೆ. ಬಿಜೆಪಿ ಅವರಿಗೆ ಎಸ್ಡಿಪಿಐ ಮೇಲೆ ಕೋಪವಿದ್ರೆ ಬ್ಯಾನ್ ಮಾಡಿ ಅಂತ ವಿಪಕ್ಷ ನಾಯಕ ಸಿದ್ದರಾಮಯ್ಯ ಹೇಳಿದ್ದಾರೆ. ರಾಜ್ಯದಲ್ಲಿ ದ್ವೇಷಕ್ಕೆ ಇತಿಶ್ರೀ ಹಾಡಬೇಕು, ಸತ್ತವರ ಹೆಸರಿನಲ್ಲಿ ರಾಜಕಾರಣ ಮಾಡಬಾರದು ಅಂತ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಕರೆ ಕೊಟ್ಟಿದ್ದಾರೆ. ಕೊಲೆಗಡುಕರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುತ್ತೇವೆ ಅಂತ ಅಶ್ವಥ್ ನಾರಾಯಣ್ ಹೇಳಿದ್ದಾರೆ. ಇನ್ನು ಬೀದರ್ನಲ್ಲಿ ಮಾತನಾಡಿದ ಎಚ್ಡಿ ಕುಮಾರಸ್ವಾಮಿ ಧರ್ಮಾಚರಣೆಯನ್ನ ಬೀದಿಗೆ ತರಬೇಡಿ ಅಂತ ಹೇಳಿದ್ದಾರೆ.
ನಾನು ಮೈಸೂರಿನಲ್ಲಿ ಒಂದು ಗಲಭೆ ನಡೆದಿತ್ತು, ಕ್ಯಾತ್ಮಾನಹಳ್ಳಿ ಗಲಭೆ ನಡೆದಾಗ ವಿದ್ಯಾರ್ಥಿಗಳೆಲ್ಲ ಇದ್ರು. ಆಗ ವಿಡ್ರಾ ಮಾಡಿದಾಗ ಎಲ್ಲ ಪಾರ್ಟಿಯವರು ಕೂಡ ವಿಡ್ರಾ ಮಾಡಿ ಅಂತ ಹೇಳಿದ್ರು, ವಿಡ್ರಾ ಮಾಡಿದ್ರು.
ರೈತ ಹೋರಾಟಗಳದ್ದು ಈ ಥರ.
ಅದಕ್ಕೂ ಇದಕ್ಕೂ ಏನ್ರಿ
ಜನ ಹೇಳ್ತಾರೆ ಟಿವಿ ಸೀರಿಯಲ್ ಮಾಡೋದೇ ಗೃಹಿಣಿಯರಿಗೋಸ್ಕರ ಅಂತ. ನೀವದನ್ನ ಬದಲಾಯಿಸಿ ಸಾಧಕ ಮಹಿಳೆಯರಿಂದ ಸಾಧನೆಯ ಪಾಠ ಕಲೀರಿ. ಫ್ರೀಡಮ್ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ.
ಸಂಬಂಧ? ಆಯ್ತಪ್ಪ, ನೀವು SDPIನವ್ರ ಮೇಲೆ ಕೋಪ ಇದೆಯಾ, SFI ಮೇಲೆ ಕೋಪ ಇದೆಯಾ, ಬ್ಯಾನ್ ಮಾಡಿ. ಅವ್ರ ಕಾರಣ ಅಂತ ನಿಮ್ಗೆ ಏನಾದ್ರು ಎವಿಡೆನ್ಸ್ ಇದ್ರೆ you ban it.
ಯಾರೇ ತಪ್ಪು ಮಾಡಲಿ, ಯಾರೇ ಮರ್ಡರ್ ಮಾಡಲಿ, ಕಾನೂನು ವಿರುದ್ಧ ಯಾರು ನಡ್ಕೊಳ್ಬಾರ್ದು. ಈ ದ್ವೇಷ ಸೇಡು ಇದಕ್ಕೆ ಇತಿಶ್ರೀ ಆಡಬೇಕು. ಸರ್ಕಾರ ಜವಾಬ್ದಾರಿಯಾದ ಸರ್ಕಾರ ರಾಜ್ಯದಲ್ಲಿದೆ. ಇಲ್ಲಿ ರಾಜಕಾರಣ ಮಿಕ್ಸ್ ಮಾಡೋದು ಸರಿ ಇಲ್ಲ. ಇದು ಜಾತಿ ಮೇಲೆ, ಧರ್ಮದ ಮೇಲೆ ಇದನ್ನು ತೆಗೆದುಕೊಂಡು ಹೋಗುವಂಥದ್ದು ಕೂಡ ಈ ನಮಗೆ ಸಾಮರಸ್ಯಕ್ಕೆ ಭಾಳ
ಪ್ರತಿಯೊಬ್ಬರು ಕೂಡ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಹೊರಗೂ ಕೂಡ ಪ್ರತಿಯೊಂದು ಮಾತು ಮತ್ತು ಸಂದೇಶ ಹೇಗಿರಬೇಕಂತ ಹೇಳಿದರೆ, ಈ ಜಿಲ್ಲೆಯಲ್ಲಿ ಸೋದರತೆ, ಸೌಹಾರ್ದ, ಶಾಂತಿ ಸ್ಥಾಪನೆ ಸಹಕಾರಿಯಾಗಬೇಕು. ಅದು ಬಿಟ್ಟು ಬಿಕ್ಕಟ್ಟು ಮತ್ತು ಸಮಸ್ಯೆ ಉಂಟಾಗಲು ಯಾವುದೇ ಸಂದೇಶ ಆಗಬಾರ್ದು. ಯಾಕೆ ಈ ರೀತಿಯ ಸಂದೇಶ ಕೊಡುವವರೆಲ್ಲ ಒಂದು ಟಿವಿಯಲ್ಲಿ ಕೂತ್ಕೊಂಡು ಕೊಲ್ತಾರೆ, ಅಥವಾ ಬೆಂಗಳೂರು ಅಥವಾ ಡೆಲ್ಲಿಯಲ್ಲಿ ಕೂತ್ಕೊಂಡು ಬಾಯಿಗೆ ಬಂದಾಗೆ ಮಾತಾಡ್ತಾರೆ. ಅವ್ರಿಗೆ ಏನು ಸಮಸ್ಯೆ ಇಲ್ಲ. ಸಮಸ್ಯೆ ಆಗೋದು ಇಲ್ಲಿ ಅವರಿಗೆ ಅಲ್ಲ. ಮತ್ತೆ ಸಾವಿದ್ಯಾರು ಇಲ್ಲಿಯ ಜನಸಾಮಾನ್ಯ ಮುಗ್ಧ ಮಕ್ಕಳು.
ಜನರ ತಾಳ್ಮೆಯನ್ನ ಕೆಲವರು ಪ್ರಚೋದಕರು ಪರೀಕ್ಷೆನ ಮಾಡ್ತಾ ಇದ್ದಾರೆ. ಹಾಗಾಗಿ ಈಗಾಗಲೇ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ ಸರ್ಕಾರ ಇವತ್ತು ಬಹಳ ಸ್ಪಷ್ಟವಾಗಿ ಸಂದೇಶವನ್ನು ಕೊಡ್ತಿದೆ. ಯಾವ ಕಾರಣದಲ್ಲೂ ಇಂಥ ದುಷ್ಕರ್ಮಿಗಳು, ಕೊಲೆಗಡುಕರಿಗೆ ನಿರ್ದಾಕ್ಷಿಣ್ಯವಾಗಿ ಅವ್ರ ಮೇಲೆ ಕ್ರಮ ವಹಿಸುವಂಥದ್ದಾಗುತ್ತೆ. ಎನ್ಕೌಂಟರ್ ಮಾಡಲಿಕ್ಕೂ ನಾವು ತಯಾರಿದ್ದೀವಿ ಅಂತ ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಸರ್ಕಾರದಲ್ಲಿ ಬಹಳ ಸ್ಪಷ್ಟವಾಗಿ ತಿಳಿಸಿದ್ದೀವಿ.
ಸಮಾಜದ ಧರ್ಮಾಚರಣೆ ಮಾಡೋರು ಮನೇಲಿ ಧರ್ಮಾಚರಣೆ ಮಾಡಿ, ಅದ್ರ ಮುಖಾಂತರ ನಿಮ್ಮ ಧರ್ಮ ಉಳಿಸ್ಕೊಳ್ಳಿ. ಆ ಧರ್ಮವನ್ನು ಬೀದಿಗೆ ತರಬೇಡಿ. ಧರ್ಮದ ಹೆಸರನ್ನ ಹತ್ಯೆಗಳಾಗದೆ ಬೇಡ. ನಾನು ಅದನ್ನೇ ಹೇಳೋದು, ಅವೆಲ್ಲ ವರ್ಕೌಟ್ ಆಗಲ್ಲ. ಇದೇನು ತಗಲಕ್ ದರ್ಬಾರ? ನಿಮಗೆ ಬೇಕಾಗಿರೋ ಶಾಂತಿ. ಏನು ಯೋಗಿ ಏನು ದೊಡ್ಡ ಇದು, ಅಲ್ಲೋದ್ರೂ ಗೊತ್ತಾಗುತ್ತೆ ಅಲ್ಲಿ ಏನು ಮಾಡ್ತಾವ್ರು ಯೋಗಿ ಅಂತ ಹೇಳಿ.
ಏನು ಮಾಡಿದ್ದಾರೆ ಅಂತ ಅಲ್ಲಿ ಗೊತ್ತಾಗ್ತದೆ. ನಾನು ಇಲ್ಲಿ ಚರ್ಚೆ ಮಾಡೋದು.
ಕರಾವಳಿ ಭಾಗದ ಸರಣಿ ಕೊಲೆಗಳಿಂದ ಸಿಎಂ ಟೆನ್ಷನ್ ಆದಂತೆ ಕಾಣಿಸ್ತಾ ಇದೆ. ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆ ಸಿಎಂ ಮಹತ್ವದ ಸಭೆ ನಡೆಸಿದ್ದು, ಉಡುಪಿ ಹಾಗೂ ಮಂಗಳೂರಿಗೆ ವಿಶೇಷ ಕ್ರಮಗಳನ್ನ ಜಾರಿ ಮಾಡುವಂತೆ ಸೂಚಿಸಿದ್ದಾರೆ. ಶಕ್ತಿ ಭವನದ ಕಚೇರಿಗೆ ಡಿಜಿಪಿಯನ್ನ ಕರೆಸಿಕೊಂಡು ಸಿಎಂ ಬೊಮ್ಮಾಯಿ ಕರಾವಳಿ ಜಿಲ್ಲೆಗಳಲ್ಲಿನ ಲಾ ಅಂಡ್ ಆರ್ಡರ್ ಬಗ್ಗೆ ಮಹತ್ವದ ಚರ್ಚೆ ನಡೆಸಿದ್ದಾರೆ.
DG ಮತ್ತು ಹಿರಿಯ ಅಧಿಕಾರಿಗಳಿಗೆ ಇನ್ನೊಂದು ಸುತ್ತಿನ ಚರ್ಚೆ ಇದೆ. ಈ ದಕ್ಷಿಣ ಕನ್ನಡ ಮತ್ತು ಉಡುಪಿ ಕರಾವಳಿ ಪ್ರದೇಶದಲ್ಲಿ ಏನೆಲ್ಲ ಕ್ರಮಗಳನ್ನು ವಿಶೇಷವಾಗಿ ಇವೆರಡು ಜಿಲ್ಲೆಗಳಲ್ಲಿ ಅಲ್ಲಿರುವಂಥ ಹಿನ್ನೆಲೆಯಲ್ಲಿ ಇನ್ನಷ್ಟು ಕಠಿಣ ಕ್ರಮಗಳನ್ನು ಏನು ತೆಗೆದುಕೋಬೇಕನ್ನೋದನ್ನು ಇವತ್ತು ಉನ್ನತ ಮಟ್ಟದ ಸಭೆಯಲ್ಲಿ ತೀರ್ಮಾನಗಳನ್ನು, ಕೆಲವು ನಿರ್ಬಂಧಗಳನ್ನು ಹೇರುವಂಥದ್ದು. ಇನ್ನೊಂದು, ಆಮೇಲೆ ಅಲ್ಲಿ ಕೇರಳ ಬಾರ್ಡ್ರ್ ಇದೆ, ಅಲ್ಲಿ ಸುಮಾರು 55 ರಸ್ತೆಗಳಿದ್ದಾವೆ. ಯಾವ ರೀತಿ ಅದನ್ನೆಲ್ಲವನ್ನು ಕೂಡ ಯಾವ ರೀತಿ ನಿಭಾಯಿಸಬೇಕನ್ನುವಂಥದ್ದು ಇವತ್ತು ತೀರ್ಮಾನವನ್ನು ಉನ್ನತ ಮಟ್ಟದ.
ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕುಸಿದು ಬಿದ್ದಿದೆ. ಸಿಎಂ, ಗೃಹ ಸಚಿವರು ಹೊಣೆ ಹೊತ್ತು ರಾಜೀನಾಮೆಯನ್ನ ಕೊಡಬೇಕು. ಇವರು ಅತ್ಯಂತ ದುರ್ಬಲ ಮುಖ್ಯಮಂತ್ರಿ ಎಂದು ಸಿದ್ದರಾಮಯ್ಯ ವಾಗ್ದಾಳಿ ನಡೆಸಿದ್ದಾರೆ. ಇನ್ನು ಸಿದ್ದರಾಮಯ್ಯ ಆರೋಪಗಳಿಗೆ ಟಾಂಗ್ ಕೊಟ್ಟಿರೋ ಸಿಎಂ, ಸಿದ್ದರಾಮಯ್ಯ ಸಿಎಂ ಆಗಿದ್ದಾಗ 32 ಕೊಲೆಗಳಾಗಿದ್ವು, ಆಗ ಸಿದ್ದರಾಮಯ್ಯ ಏನ್ ಮಾಡ್ತಾ ಇದ್ರು ಅಂತ ಗೊತ್ತಿದ್ಯಾ ಅಂತ ಕೇಳಿದ್ದಾರೆ.
ನೇರವಾಗಿ ಚೀಫ್ ಮಿನಿಸ್ಟರ್ ಕೈ ಕೆಳಗಡೆ ಇಂಟೆಲಿಜೆನ್ಸ್ ಇರೋದು. Is it not a failure of the intelligence? Is it not a failure of the chief minister? Is it not a failure of the home minister? ಇವರು ರಕ್ಷಣೆ ಕೊಡಕ್ ಆಯ್ತಲ್ಲ. ಮತ್ತು ಭಯದಿಂದ ಬದುಕಬೇಕಾದಂತ ವಾತಾವರಣ ನಿರ್ಮಾಣ ಆಗಿದೆ. This government is miserably failed. Murder ಆಗಿರೋದು ನಿನ್ನೆ, ಮರ್ಡರ್ ಆಗಿರೋದು 3 ದಿನದಲ್ಲಿ. ಇವತ್ತು ಅನೇಕ ಕಡೆಗಳಲ್ಲಿ ಮರ್ಡರ್ಗಳಾದವು. Say that this government is dead or alive. ಸತ್ತೋಗಿದೆ ಸರ್ಕಾರ. ನಾನು ಹೇಳ್ತೀನಿ ಬಸವರಾಜ ಬೊಮ್ಮಾಯಿ ಅವರೇ, ನೀವು ಸರ್ಕಾರ ನಡಕ್ಕಾಗದಿದ್ರೆ ಬಿಟ್ಬಿಟ್ಟು ಹೋಗ್ರಿ ಅತ್ತಿಗೆ. ನಿಮಗೆ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಲ್ಲ ಅನ್ನೋದಾದ್ರೆ, ವಿರೋಧ ಪಕ್ಷದವ್ರ ಮಾತುಗಳನ್ನ ಕೇಳ್ತಕ್ಕಂಥ ಸೌಜನ್ಯ ಇಲ್ಲ ಅನ್ನೋದಾದ್ರೆ, you resign and get out.
ಈ ಸಿದ್ದರಾಮಯ್ಯ ಇದ್ದಾಗ ಸರಣಿ ಕೊಲೆ 32 ಆಗಿದೆ. ಅವ್ರೇನು ಮಾಡ್ತಿದ್ದಂತ ಅವಾಗ? ಸುಮ್ಮನೆ ಎಲ್ಲದಕ್ಕೂ ರಾಜಕಾರಣವನ್ನು ಹೇರುವಂಥದ್ದು. ಇವತ್ತು ಎಲ್ಲ ರಾಜಕೀಯ ಚಸ್ಮಾದಿಂದ ನೋಡಿದರೆ ಅದೇ ಥರ ಕಾಣ್ತದೆ. ಅವ್ರ ಹೇಳಿಕೆಗೆ ಏನೂ ಮಹತ್ವ ಇಲ್ಲ. ನಮ್ಗೆ ಗೊತ್ತಿದೆ ಹೆಂಗೆ ನಿಭಾಯಿಸಬೇಕು ಅನ್ನುವಂಥದ್ದು. ಈಗಿರುವಂಥ ಪರಿಸ್ಥಿತಿಯನ್ನು ನಿಭಾಯಿಸ್ತಾ ಇದ್ದೇವೆ. ಈಗ ಉದಾಹರಣೆಗೆ ಮೊದಲನೇ ಕೊಲೆ ಆದಂಥ ಎಲ್ಲರನ್ನೂ ಕೂಡ ದಸ್ತಗಿರಿ ಮಾಡಿದ್ದೀವಿ. ಎರಡನೇದು ಕೊಲೆ ಕೂಡ ಇಬ್ಬರು ದಸ್ತಗಿರಿ ಮಾಡ್ತಾ ಇದ್ದೇವೆ. ಆದ್ದರಿಂದ ಯಾವುದೂ ಕೂಡ ಹಿಂದೆ ಬಿದ್ದಿಲ್ಲ.
ಪ್ರವೀಣ್ ಹತ್ಯೆ ಖಂಡಿಸಿ ರಾಜ್ಯಾದ್ಯಂತ ಬೃಹತ್ ಪ್ರತಿಭಟನೆ ನಡೀತಾ ಇದೆ. ಮಂಗಳೂರು, ಕೊಪ್ಪ, ಯಾದಗಿರಿ, ಬೀದರ್, ಶಿವಮೊಗ್ಗ ಸೇರಿದಂತೆ ವಿವಿಧ ಜಿಲ್ಲೆಗಳಲ್ಲಿ ಪ್ರತಿಭಟನೆ ಮಾಡಲಾಯಿತು.
ವಿಶ್ವ ಹಿಂದೂ
ದಕ್ಷಿಣ ಕನ್ನಡ ಜಿಲ್ಲೆ ಪ್ರವೇಶಕ್ಕೆ ಶ್ರೀರಾಮ ಸೇನೆ ಮುತಾಲಿಕ್ಗೆ ನಿರ್ಬಂಧ ಹೇರಲಾಗಿದೆ. ಆದ್ದರಿಂದ ಹೆಜಮಾಡಿಯಲ್ಲಿ ಮುತಾಲಿಕ್ರನ್ನ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಈ ವೇಳೆ ಮಾತನಾಡಿದ ಮುತಾಲಿಕ್, ನೀವು ಮುತಾಲಿಕ್ನನ್ನ ಬ್ಯಾನ್ ಮಾಡ್ತಿಲ್ಲ, ಹಿಂದುತ್ವವನ್ನ ಬ್ಯಾನ್ ಮಾಡ್ತಿದ್ದೀರಿ ಅಂತ ಕಿಡಿಕಾರಿದ್ರು.
ಅಲ್ಲಿ ಬೇರೆ ಸಂಘಟನೆಯ ಇವತ್ತು ಡಾಕ್ಟರ್ ಪ್ರಭಾಕರ್ ಭಟ್ರು ಹೋಗಿದ್ದಾರೆ, ಇನ್ನು ಬೇರೆ ಸಂಘ ಬಜರಂಗ ದಳದ ಕಾರ್ಯಕರ್ತರು ಹೋಗಿದ್ದಾರೆ, ಹಿಂದೂ ಜಾಗರಣ ಕಾರ್ಯಕರ್ತರು ಹೋಗಿದ್ದಾರೆ. ಪ್ರಮೋದ್ ಮುತಾಲಿಕ್ ಶ್ರೀರಾಮ ಸೇನೆ ಸಂಘಟನೆಯ ಕಾರ್ಯಕರ್ತರು ಏನ್ ಅಪರಾಧ ಮಾಡಿದೆ, ಏನ್ ತಪ್ಪು ಮಾಡಿದೆ ನಾನು? ಪ್ರಖರ ಹಿಂದುತ್ವದ ಹಿನ್ನೆಲೆಯಲ್ಲೇ ಒಂದೇ ಒಂದು ಪೈಸಾ ಒಂದು ಇಂಚು ಕೂಡ ಹಿಂದುತ್ವದಲ್ಲಿ ಕಾಂಪ್ರಮೈಸ್ ಮಾಡದೆ ಹೋರಾಟ ಮಾಡ್ತಾ ಇರುವಂತಹ ನಾಯಕನನ್ನ ಇವತ್ತು ಶ್ರೀರಾಮ್ ಸೇನೆ ಸಂಘಟನೆಯನ್ನ ತಡಿತೀರಿ ಅಂತಂದ್ರೆ ತಾರತಮ್ಯ ತೋರಿಸ್ತಾ ಇದ್ದೀರಿ ನೀವು ಹಿಂದುತ್ವದಲ್ಲಿ. ಸೊ ಹಿಂದೂ.
ಬೆಂಗಳೂರಲ್ಲಿ ಅರೆಸ್ಟ್ ಆಗಿರೋ ಶಂಕಿತರು ಸ್ಫೋಟಕ ಮಾಹಿತಿಯನ್ನ ಕಕ್ತಿದ್ದಾರೆ. ಅಖ್ತರ್ ಹುಸೇನ್ ಹಾಗೂ ಅಬ್ದುಲ್ ಅಲೀಂ ಎರಡು ಗ್ರೂಪ್ಗಳಲ್ಲಿ ನಡೆಸಿದ ಚಾಟಿಂಗ್ ರಹಸ್ಯ ಬಯಲಾಗಿದ್ದು, ಇಬ್ಬರು ನಮ್ಮ ಬಳಿ ಬನ್ನಿ, ಯಾವುದೇ ಸಮಸ್ಯೆ ಇರಲ್ಲ, ಮುಂದೆ ನೀವು ಕಮಾಂಡರ್ ಆಗಬಹುದು, ನಿಮಗೆ ಹಣ ಮತ್ತು ಅಧಿಕಾರ ಸಿಗುತ್ತೆ ಅಂತ ಆಮಿಷ ಒಡ್ಡಲಾಗಿತ್ತಂತೆ. ಸದ್ಯ 25 ಪುಟಗಳಿಗೂ ಹೆಚ್ಚು ಡೇಟಾ ರಿಕವರಿ ಮಾಡಲಾಗಿದ್ದು, ಅದನ್ನ ಪರಿಶೀಲಿಸಲಾಗ್ತಾ ಇದೆ. ಕೋಲಾರ ಜಿಲ್ಲಾ ಕಾಂಗ್ರೆಸ್ ಕಿತ್ತಾಟ ಮತ್ತೆ ಬೀದಿಗೆ ಬಂದಿದೆ. ಸಿದ್ದರಾಮೋತ್ಸವ ಕಾರ್ಯಕ್ರಮ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ನಾಯಕರು ಪೂರ್ವಭಾವಿ ಸಭೆ ಕರೆದಿದ್ರು. ಆದರೆ ಸಭೆಗೂ ಮುನ್ನವೇ ಕಾಂಗ್ರೆಸ್ ಕಚೇರಿಯಲ್ಲಿ ಮಾಜಿ ಸಂಸದ ಕೆಎಚ್ ಮುನಿಯಪ್ಪ ಹಾಗೂ ರಮೇಶ್ ಕುಮಾರ್ ಬಣದ ಮುಖಂಡರು ವಾಗ್ವಾದ ನಡೆಸಿದ್ದಾರೆ. ಕೈ ಕೈ ಮಿಲಾಯಿಸೋ ಹಂತಕ್ಕೆ ಹೋಗಿದ್ದ ಜಗಳ ನಿಭಾಯಿಸುವಷ್ಟರಲ್ಲಿ ಕೈ ನಾಯಕರು ಹೈರಾಣಾಗಿ ಹೋಗಿದ್ದಾರೆ. ಕೆಆರ್ಎಸ್ ಟೋಲ್ನಲ್ಲಿ ಜೆಡಿಎಸ್ ಶಾಸಕ ಸಿಎಸ್ ಪುಟ್ಟರಾಜುಗೆ ಸೇರಿದ 50ಕ್ಕೂ ಹೆಚ್ಚು ಕಲ್ಲು ತುಂಬಿದ ಲಾರಿಗಳನ್ನು ಸೀಸ್ ಮಾಡಲಾಗಿದೆ. ರಾಯಲ್ಟಿ ಕಟ್ಟಿದ ರಶೀದಿ ತೋರಿಸದಿದ್ದಕ್ಕೆ ಅಧಿಕಾರಿಗಳು ಲಾರಿಗಳನ್ನು ತಡೆದಿದ್ರು. ಸ್ಥಳಕ್ಕೆ ಬಂದ ಶಾಸಕ ಸಿಎಂ ಪುಟ್ಟರಾಜು ಲಾರಿ ತಡೆದ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ತಗೊಳ್ಳಿ, ಎಲ್ಲಿ ನಿಂತಿದೆಯಾ?
ಇದೇ ರೀತಿ ಮಾಡ್ತಿದ್ರೆ ಮರ್ಡರ್ ಕೇಸ್ನಲ್ಲಿ ಫಿಕ್ಸ್ ಮಾಡಿಸ್ತೀನಿ ಅಂತ ಆವಾಜ್ ಹಾಕಿದ್ದಾರೆ.
ಬಂದ್ರೇನು ಮೇಡಮ್? ಬಂದ್ರೇನು ಮೇಡಮ್? ಎಲ್ಲ ಎಷ್ಟೊತ್ತಿಗೆ ಬರ್ತಾರೆ? ತಗೊಳ್ಳಿ, ಎಲ್ಲಿದ್ದಾರೆ? ಬೇಗ ಮರ್ಡರ್ ಕೇಸ್ ಫಿಕ್ಸ್ ಮಾಡಿಸ್ತೀನಿ ಅಷ್ಟೇ. ಹಿಂಗೆ ಆದ್ರೆ ಹೊಟ್ಟೆ ಊಟದ ಸಾಯ್ತಾವ್ರೆ, ಮಾಡಿ ನೀವು ಯಾವ.
ಕೆಜಿಎಫ್ ಎಸ್ಪಿ ಧರಣಿದೇವಿ ಹೆಸರಲ್ಲಿ ಹಣ ವಸೂಲಿ ಮಾಡಿದ್ದ ಇಬ್ಬರನ್ನ ಬಂಧಿಸಲಾಗಿದೆ. ಕೋಲಾರ ಜಿಲ್ಲೆಯ ಕೆಜಿಎಫ್ ತಾಲೂಕಿನ ಬೇತಮಂಗಲದಲ್ಲಿ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿದ್ದ ಮಹಿಳೆಯಿಂದ 1 ಲಕ್ಷ ವಸೂಲಿ ಮಾಡಿ ಪ್ರಾಣ ಬೆದರಿಕೆ ಹಾಕಿದ್ರು. ಕೆಜಿಎಫ್ ಎಸ್ಪಿ ಹಾಗೂ ಪೊಲೀಸರಿಗೆ ಹಣ ಕೊಡಬೇಕು ಅಂತ ಸುಮನ್ ಹಾಗೂ ಶ್ರೀನಿವಾಸ್ ಮಹಿಳೆ ಬಳಿ ಹಣ ಪಡೆದಿದ್ರು. ಸದ್ಯ ಪ್ರಕರಣವನ್ನ ಭೇದಿಸಲಾಗಿದ್ದು ಆರೋಪಿಗಳನ್ನ ವಶಕ್ಕೆ ಪಡೆಯಲಾಗಿದೆ.
ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಬೇಸತ್ತು ಗ್ರಾಮಸ್ಥರೇ ರಸ್ತೆ ನಿರ್ಮಿಸಿಕೊಂಡಿದ್ದಾರೆ. ಹೌದು, ಶಿವಮೊಗ್ಗ ಜಿಲ್ಲೆಯ ಯಲಸಿ ಗ್ರಾಮಕ್ಕೆ ಸೂಕ್ತ ರಸ್ತೆ ಸಂಪರ್ಕವೇ ಇಲ್ಲ. ಸಿದ್ದಾಪುರ ಹಾಗೂ ಚಂದ್ರಗುತ್ತಿಗೆ ಸಂಪರ್ಕ ಕಲ್ಪಿಸುವ ರಸ್ತೆಯನ್ನ ಗ್ರಾಮಸ್ಥರೇ ಅಭಿವೃದ್ಧಿ ಮಾಡಿದ್ದಾರೆ. ಪ್ರತಿ ಮನೆಗೆ ಒಬ್ಬರಂತೆ ಬಂದು ರಸ್ತೆ ಕೆಲಸ ಮಾಡಿದ್ದಾರೆ. ನಿರಂತರ ಮಳೆಯಿಂದ ಗ್ರಾಮದ ರಸ್ತೆ ಹದಗೆಟ್ಟಿತ್ತು. ಅಧಿಕಾರಿಗಳಿಗೆ ಹೇಳಿದ್ರೆ ರಸ್ತೆ ನಿರ್ಮಾಣ ಆಗಲ್ಲ ಅನ್ನೋದನ್ನ ಅರಿತಂತಹ ಗ್ರಾಮಸ್ಥರು 1 ಕಿಲೋಮೀಟರ್ಗೂ ಹೆಚ್ಚು ದೂರದ ರಸ್ತೆಯನ್ನ ನಿರ್ಮಾಣ ಮಾಡಿದ್ದಾರೆ. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಯರೆಂಚಿಹಾಳದಲ್ಲಿದ್ದ ಗದಗ ಜಿಲ್ಲೆಯ ನರೇಗಲ್ಲಿಗೆ ಹೋಗುವ ರಸ್ತೆ ಹಾಳಾಗಿದೆ. ಆದ್ದರಿಂದ ರಸ್ತೆ ದುರಸ್ತಿ ಮಾಡುವಂತೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಮಳೆ ಅಬ್ಬರಕ್ಕೆ ರಸ್ತೆಯಲ್ಲಿ ಗುಂಡಿ ಬಿದ್ದಿವೆ. ಕಳೆದ 2 ತಿಂಗಳಿನಿಂದ ರಸ್ತೆ ಹದಗೆಟ್ಟಿದ್ರೂ ಕೂಡ ಲೋಕೋಪಯೋಗಿ ಇಲಾಖೆ ಎಚ್ಚೆತ್ತುಕೊಂಡಿಲ್ಲ. ಜನಪ್ರತಿನಿಧಿಗಳು ಕ್ಯಾರೆ ಅಂತಿಲ್ಲ ಅಂತ ಗ್ರಾಮಸ್ಥರು ಆರೋಪಿಸುತ್ತಿದ್ದಾರೆ. ಸಿಬ್ಬಂದಿ ಕಣ್ತಪ್ಪಿನಿಂದ ಪ್ರಸಾದದ ಜೊತೆಗೆ 2 ಲಕ್ಷ ರೂಪಾಯಿ ಭಕ್ತನ ಪಾಲಾಗಿದೆ. ಚಾಮರಾಜನಗರ ಜಿಲ್ಲೆ ಮಲೆ ಮಹದೇಶ್ವರ ಬೆಟ್ಟದ ನೌಕರನೋರ್ವ ಪ್ರಸಾದ ಚೀಲದ ಜೊತೆಗೆ ಹಣವಿದ್ದ ಚೀಲವನ್ನ ಭಕ್ತನಿಗೆ ವಿತರಿಸಿದ್ದ. ಲಾಡು ಪ್ರಸಾದದ ಚೀಲಗಳನ್ನ ತುಂಬಿದ್ದ ಬಕೆಟ್ ಪಕ್ಕದಲ್ಲೇ ಮತ್ತೊಬ್ಬ ನೌಕರ ಹಣದ ಚೀಲಗಳನ್ನ ಇಟ್ಟಿದ್ದ. ಅದನ್ನ ಗಮನಿಸಿದ ನೌಕರ ನಾಗಭೂಷಣ್ 3 ಪ್ರಸಾದದ ಚೀಲ ಹಾಗೂ 1 ಹಣದ ಚೀಲ ಎತ್ಕೊಟ್ಟಿದ್ದಾನೆ. ಸದ್ಯ ಸಿಸಿಟಿವಿ ದೃಶ್ಯಾವಳಿ ಪರಿಶೀಲಿಸಲಾಗ್ತಾ ಇದೆ. ಸರ್ಕಾರಿ ಕಚೇರಿ ಎದುರು ರೈತನೋರ್ವ ವಿಷದ ಬಾಟಲಿ ಹಿಡಿದು ಪ್ರತಿಭಟನೆ ಮಾಡಿದ್ದಾರೆ.
ನಾನು ಒಬ್ಬರದೇ ಅಲ್ಲ, ನಮ್ಮ ಅಕ್ಕಪಕ್ಕ ಗ್ರಾಮದ ಸಂಪೂರ್ಣ ನಾಶ ಮಾಡವೆ.
ಕಾಡಾನೆ ದಾಳಿಗೆ ಬೇಸತ್ತ ರೈತ ವಿಷದ ಬಾಟಲಿ ಹಿಡಿದು ಚನ್ನಪಟ್ಟಣ ಅರಣ್ಯ ಕಚೇರಿಯಲ್ಲಿ ಪ್ರತಿಭಟನೆ ಮಾಡಿದ್ದಾರೆ.
ಭಾಳ ನೋವಾಗ್ಬಿಡ್ತು ನೋಡಿ. ನಂದೊಂದು ಹಸು ಇದೆ, ಒಂದು 20-30 ಗುಂಟೆ ಹುಲ್ಲೆಲ್ಲ ಮೇಯ್ಕೊಂಡವೆ.
ಆನೆಗಳು ತೆಂಗು ಹಾಗೂ ಬೆಳೆ ನಾಶ ಮಾಡ್ತಾ ಇದ್ರು ಅರಣ್ಯಾಧಿಕಾರಿಗಳು ನಿರ್ಲಕ್ಷ್ಯ ಮಾಡ್ತಿದ್ದಾರೆ.
ಫಾರೆಸ್ಟ್ ಇಲಾಖೆಯಲ್ಲಿ ಹುಲ್ಲಿಗೆ ಇದು ಕೊಡಲ್ಲ, ಪರಿಹಾರನೂ ಇಲ್ಲ ಅದಕ್ಕೆ.
ನಾವು ಅರಣ್ಯಕ್ಕೆ ಹೋದ್ರೆ ಮಾತ್ರ ಕೇಸ್ ಮೇಲೆ ಕೇಸ್ ಹಾಕ್ತಾರೆ.
ಈ 35 ವರ್ಷದ ಮರಕ್ಕೆ ಒಂದು 5,000 ಏನೋ ಬಿಲ್ ಹಾಕ್ಬಿಡ್ತಾರೆ.
ಆದ್ರಿಂದ ಆನೆ ದಾಳಿಯಿಂದ ಮುಕ್ತಿಗೊಳಿಸುವಂತೆ ರೈತ ವಿಷದ ಬಾಟಲಿ ಹಿಡಿದು ಪ್ರತಿಭಟನೆ ಮಾಡಿದ್ದಾನೆ.
ನನಗೆ ಇನ್ನೂ 50 ವರ್ಷ ಫಲ. ನಮ್ದು 35 ವರ್ಷದ ಮಾವಿನ ಗಿಡ, ತೆಂಗಿನ ಗಿಡ, ನಾನು ಒಬ್ರದೇ ಇಲ್ಲ, ನಮ್ಮ ಅಕ್ಕಪಕ್ಕ ಗ್ರಾಮದಲ್ಲಿ ರಾತ್ರಿ ಮೊನ್ನೆ ರಾತ್ರಿ ಸಂಪೂರ್ಣ ನಾಶ ಮಾಡವೆ. ಭಾಳ ನೋವಾಗ್ಬಿಡ್ತು ನೋಡಿ. ನಂದೊಂದು ಹಸು ಇದೆ, ಒಂದು 20-30 ಗುಂಟೆ ಹುಲ್ಲೆಲ್ಲ ಮೇಯ್ಕೊಂಡವೆ. ಫಾರೆಸ್ಟ್ ಇಲಾಖೆಯಲ್ಲಿ ಹುಲ್ಲಿಗೆ ಇದು ಕೊಡಲ್ಲ, ಪರಿಹಾರನೂ ಇಲ್ಲ ಅದಕ್ಕೆ. ಈ 35 ವರ್ಷದ ಮರಕ್ಕೆ ಒಂದು 5,000 ಏನೋ ಏನೋ ಬಿಲ್ ಹಾಕ್ಬಿಡ್ತಾರೆ. ನನಗೆ ಇನ್ನೂ 50 ವರ್ಷ ಫಲ ಕೊಡ್ತಾರೆ, ಅದನ್ನ ಯಾರು ಕೊಡ್ತಾರೆ ನನಗೆ?
ಕೊಪ್ಪಳ ತಾಲೂಕಿನ ಮುನಿರಾಬಾದ್ ಬಳಿಯಿರೋ ತುಂಗಭದ್ರಾ ಜಲಾಶಯಕ್ಕೆ ಒಳಹರಿವು ಹೆಚ್ಚಿದೆ. ಜಲಾಶಯದಿಂದ ಅಪಾರ ಪ್ರಮಾಣದ ನೀರು ನದಿಗೆ ಬಿಡಲಾಗಿದ್ದು, ಶ್ರೀಕೃಷ್ಣದೇವರಾಯ ಸಮಾಧಿ ಮಂಟಪ ಸಂಪೂರ್ಣವಾಗಿ ಮುಳುಗಡೆಯಾಗಿದೆ. ನವ ಬೃಂದಾವನ ಗಡ್ಡೆಯು ಸಂಪೂರ್ಣ ಜಲಾವೃತವಾಗಿದೆ. ಗಂಗಾವತಿ ಕಂಪ್ಲಿ ಸೇತುವೆ ಮತ್ತೆ ಮುಳುಗುವ ಸಾಧ್ಯತೆ ಇದೆ. ಸಂಸತ್ ಭವನದ ಮೇಲಿನ ರಾಷ್ಟ್ರ ಲಾಂಛನ ಬದಲಾಗಿದೆ. ಇದೀಗ ರಾಜ್ಯ ರಾಜಧಾನಿಯಲ್ಲೂ ರಾಷ್ಟ್ರ ಲಾಂಛನ ಬದಲಾಗುವ ಸುಳಿವು ಸಿಕ್ಕಿದೆ. ಹೌದು, ಜಯನಗರದ ಅಶೋಕ ಪಿಲ್ಲರ್ನಲ್ಲಿರೋ ರಾಷ್ಟ್ರ ಲಾಂಛನದಲ್ಲಿ ಮೂರ್ಖರ್ಚರ್ಯೆ ಬದಲಿಸೋಕೆ ತೀರ್ಮಾನಿಸಲಾಗಿದೆ. ಈಗಾಗಲೇ ಕೇಂದ್ರ ಸರ್ಕಾರದಿಂದ ಬಿಬಿಎಂಪಿಯ ಹಿರಿಯ ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದ್ದು, ಬಿಬಿಎಂಪಿ ರಹಸ್ಯ ಕಾರ್ಯವನ್ನು ನಡೆಸ್ತಾ ಇದೆ.
ಪಿಲ್ಲರ್ ಇದೆ, ಅದು ಬಾಯಿ ತಕ್ಕೊಂಡಿರೋದು. ಈಗ ಅದನ್ನು ಏನೋ ಕ್ಲೋಸ್ ಮಾಡೋಕೆ ಏನೋ ಪ್ರಸ್ತಾವನೆ ಏನೋ ಬಂದಿದೆ ದೆಹಲಿಯಿಂದ. ಯಾಕಂದ್ರೆ ದೆಹಲಿಯಲ್ಲಿ ಇರುವಂತಹ ಸಂಸತ್ ಭವನ ಕೂಡ ಕ್ಲೋಸ್ ಮಾಡಿರೋದು. ಇಲ್ಲೂ ಏನೋ ಬರ್ತಾ ಇದೆ ಸರ್ ಅದು.
ಈ ವಿಷಯ ನೀವು ಫಸ್ಟ್ ಸಲ ನಮಗೆ ಜ್ಞಾನೋದಯ ಕೊಡಿಸಿದಿರಿ. ಇದಕ್ಕೆ ಏನು ಬರುತ್ತೆ ನೋಡೋಣ. ನಾವು ನೋಡ್ಲಿಕ್ಕೆ ಈ ವಿಷಯನೇನು ನೋಡ್ಲಿಕ್ಕೆ ಹೋಗಿಲ್ಲ. ಈ ಬಂದ ಮೇಲೆ ಬೇರೆ ಇಡೀ ರಾಷ್ಟ್ರದಲ್ಲಿ ಏನಾಗ್ತಾ ಇದೆ, ನಮ್ಮ BBMPಯಲ್ಲಿನೂ ಕೂಡ ಹಾಗೆ ಮಾಡ್ತಾರೆ.
ಪಶ್ಚಿಮ ಬಂಗಾಳದ ಮಾಜಿ ಮಂತ್ರಿ ಪಾರ್ಥ ಚಟರ್ಜಿ ಹಾಗೂ ಅರ್ಪಿತಾ ಮುಖರ್ಜಿ ಹಗರಣಗಳು ಒಂದೊಂದಾಗಿ ಬಯಲಾಗ್ತಾ ಇದೆ. ಅರ್ಪಿತಾ ಹೆಸರಲ್ಲಿ ಕೋಲ್ಕತ್ತಾದ ಪ್ರಮುಖ ಏರಿಯಾಗಳಲ್ಲಿ 10 ಫ್ಲಾಟ್ ಪತ್ತೆಯಾಗಿವೆ. ಬಲ್ಗೋರಿಯಾದಲ್ಲಿ 3, ಟಾಲಿಂಗಂಜ್ನಲ್ಲಿ 3, ಶಾಂತಿಪಲ್ಲಿಯಲ್ಲಿ 1, ನೇತಾಜಿ ಕಾಲೋನಿಯಲ್ಲಿ 1, ಜಾಮ್ನಿ ರಾಯ್ ಹಾಗೂ ಲೇಕ್ ವ್ಯೂನಲ್ಲಿ ತಲಾ 1 ಫ್ಲಾಟ್ ಪತ್ತೆಯಾಗಿದೆ. ಇನ್ನು ಕೋಲ್ಕತ್ತಾದ ಡೈಮಂಡ್ ಸಿಟಿ ಕಾಂಪ್ಲೆಕ್ಸ್ನಲ್ಲಿರುವ ಮನೆಯಲ್ಲಿ 4 ಐಷಾರಾಮಿ ಕಾರುಗಳು ನಾಪತ್ತೆಯಾಗಿವೆ. ರಾಜ್ಯಸಭಾ ಅಧಿವೇಶನದಿಂದ ಅಮಾನತಾದ ವಿಪಕ್ಷ ಸಂಸದರು ಸಂಸತ್ನ ಹೊರಗೆ 2 ದಿನಗಳಿಂದ ಪ್ರತಿಭಟನೆ ನಡೆಸುತ್ತಿದ್ದಾರೆ. ನಿನ್ನೆ ಬೆಳಗ್ಗೆ ಪ್ರತಿಭಟನಾ ನಿರತ ಸಂಸದರಿಗೆ ಡಿಎಂಕೆ ಇಡ್ಲಿ ತಿಂಡಿಯ ವ್ಯವಸ್ಥೆ ಮಾಡಿತ್ತು. ಮಧ್ಯಾಹ್ನ ಟಿಎಂಸಿ ಫಿಶ್ ಕರಿ ಮತ್ತು ಚಿಕನ್ ತಂದೂರಿ ವ್ಯವಸ್ಥೆ ಮಾಡಿತ್ತು. ಗಾಂಧಿ ಪ್ರತಿಮೆ ಕೆಳಗೆ ಕುಳಿತು ಚಿಕನ್ ಮತ್ತು ಫಿಶ್ ತಿಂದ ಪ್ರತಿಭಟನಾಕಾರರ ವಿರುದ್ಧ ಬಿಜೆಪಿ ನಾಯಕರು ಹರಿಹಾಯ್ದಿದ್ದಾರೆ. ನೀವು ಪ್ರತಿಭಟನೆ ಮಾಡ್ತಿದ್ದೀರೋ ಅಥವಾ ಪಿಕ್ನಿಕ್ ಬಂದಿದ್ದೀರೋ ಅಂತ ಬಿಜೆಪಿ ನಾಯಕರು ವಿಪಕ್ಷಗಳ ಸಂಸದರಿಗೆ ಟೀಕಿಸಿದ್ದಾರೆ. 12 ವರ್ಷದ ಬಾಲಕಿಯೊಬ್ಬಳು ಆಟವಾಡುತ್ತಿದ್ದಾಗ ಬೋರ್ವೆಲ್ಗೆ ಬಿದ್ದ ಘಟನೆ ಗುಜರಾತ್ನಲ್ಲಿ ನಡೆದಿದೆ. ಸುರೇಂದ್ರನಗರದ ಗಜನವಾ ಗ್ರಾಮದ ಬಾಲಕಿ ಕೊಳವೆ ಬಾವಿಗೆ ಬಿದ್ದಿದ್ದು 40 ಅಡಿ ಆಳದಲ್ಲಿ ಬಾಲಕಿ ಸಿಲುಕಿಕೊಂಡಿದ್ದಾಳಂತೆ. ಸದ್ಯ ಪೊಲೀಸರು ಹಾಗೂ ಸೇನಾ ಸಿಬ್ಬಂದಿ ಸ್ಥಳಕ್ಕಾಗಮಿಸಿ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಲಾಲ್ಬಾಗ್ನಲ್ಲಿ ಈ ಬಾರಿ ಪುನೀತ್ ರಾಜ್ಕುಮಾರ್ ಸ್ಮರಣಾರ್ಥ ಫಲಪುಷ್ಪ ಪ್ರದರ್ಶನ ನಡೆಯಲಿದೆ. ಆದ್ದರಿಂದ ಮೈಸೂರಿನ ಶಕ್ತಿಧಾಮದ ಮಕ್ಕಳು ಲಾಲ್ಬಾಗ್ಗೆ ಆಗಮಿಸಿದ್ದಾರೆ. ನೆಚ್ಚಿನ ನಟನ ಹೂವು ನಗು ನೋಡಿ ಮಕ್ಕಳು ಪುಳಕಿತರಾಗಿದ್ದಾರೆ.
ರಣಧೀರ ಕಂಠೀರವ ಅದು ಸರ್. ಈ ರೀತಿ ಒಂದು ಕೋಟೆ ಚಿತ್ರಣ ತಂದು ಅಲ್ಲಿ ಬರುತ್ತೆ. ಮತ್ತೆ ಇದು ಬಹದ್ದೂರ್ ಗಂಡು ಸರ್, ಇದು ಕೋಟೆ.
ಕೋಮು ಸೌಹಾರ್ದಕ್ಕೆ ಹೆಸರಾದ ಭಟ್ಕಳ ಮಾರಿ ಜಾತ್ರೆ ಸಂಪನ್ನವಾಗಿದೆ. ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳದಲ್ಲಿ 2 ದಿನಗಳ ಕಾಲ ನಡೆಯೋ ಮಾರಿ ಜಾತ್ರೆಯಲ್ಲಿ ಸಾವಿರಾರು ಭಕ್ತ ಸಮೂಹ ಭಾಗಿಯಾಗಿತ್ತು. ಜಾತ್ರೆಯಲ್ಲಿ ಹಿಂದೂ ಮುಸ್ಲಿಂ ಧರ್ಮೀಯರು ಭಾಗಿಯಾಗಿದ್ರು. ಇನ್ನು ಮಾರಿಯಮ್ಮನನ್ನ ವಿಸರ್ಜನಾ ಮೆರವಣಿಗೆಯಲ್ಲಿ ಭಕ್ತರು ಉದ್ಗಾರ ಘೋಷಣೆ ಕೂಗಿದರು. ಶಿಖರ್ ಧವನ್ ನಾಯಕತ್ವದಲ್ಲಿ ವೆಸ್ಟ್ ಇಂಡೀಸ್ ವಿರುದ್ಧದ ಏಕದಿನ ಸರಣಿ ಕ್ಲೀನ್ ಸ್ವೀಪ್ ಮಾಡಿರೋ ಭಾರತ ಇದೀಗ ಚುಟುಕು ಸಮರಕ್ಕೆ ಸಜ್ಜಾಗಿದೆ. ಇಂದು ಟ್ರಿನಿಡಾಡ್ನಲ್ಲಿ ಮೊದಲ T20 ಪಂದ್ಯ ನಡೆಯಲಿದ್ದು, ರೋಹಿತ್ ಶರ್ಮಾ ತಂಡಕ್ಕೆ ಮರಳಲಿದ್ದು ನಾಯಕತ್ವದ ಜವಾಬ್ದಾರಿ ವಹಿಸಿಕೊಳ್ಳಲಿದ್ದಾರೆ. ಇದರ ಜೊತೆಗೆ ಹಾರ್ದಿಕ್ ಪಾಂಡ್ಯ, ರಿಷಬ್ ಪಂತ್, ದಿನೇಶ್ ಕಾರ್ತಿಕ್ ಕೂಡ ತಂಡಕ್ಕೆ ಮರಳಲಿದ್ದಾರೆ.